ನಂಗೆ ನಿದ್ದೆನೂ ಬರ್ತಿಲ್ಲ, ನೆನಪಾಗ್ತಿದೆ ನನ್ ಮುದ್ದು. ಎಲ್ಲ ಆಡ್ಕೊಂಡು ನಗಡೋರೆ ಆಯ್ತು. ನಾನು ಹೊರಗಡೆ ಹೋದ್ರೆ ಆಗ್ಬೋದು ಅಂತ ಮೈಂಡ್ ಫ್ರೆಶ್ ಆಗುತ್ತೆ. ಎಷ್ಟೊಂದು ನಿದ್ದೆ ಮಾಡಲಿ ನಾನು. ಹೊರಗಡೆ ಹೋಗ್ತೇನೆ ಸುಮ್ಮನೆ. ಮುದ್ದು ಕಾಲ್ ಮಾಡ್ತಿದ್ದಾನೆ. ಹಬ್ಬ. ಹಲೋ ಹಲೋ ಮುದ್ದು.
ಹಾಯ್ ಮುದ್ದು, ಎಂತ ಮಾಡ್ತಾಳ?
ಎಂತಿಲ್ಲ, ಬೋರ್.
ಬೋರಾ? ಮಂಗಳೂರಲ್ಲಿ ಬೋರಾ?
ಮತ್ತೆ ಬೋರೆ. ಅಮ್ಮ ಫೋನ್ ಮಾಡಿದ್ದ ನಿನ್ನೆ.
ಹೌದಾ? ಎಂತ ಹೇಳ್ದು ಅಮ್ಮ?
ಅಮ್ಮ ಹೇಳ್ದು, ಅಮ್ಮ ಈ ಬಾರಿ ಬೇಜಾರು ಮನೆ ಬಿಟ್ಟು ಹೋದ್ದು, ಅದಕ್ಕೆ ಅಮ್ಮನಿಗೆ ತುಂಬಾ ನೋವಾಗಿದೆ ಗೊತ್ತಾ?
ಅಯ್ಯೋ, ಹಾಗಾದ್ರೆ ನಿಮ್ಮ ಮನೆಗೆ ಹೋಗ್ತೀಯಾ?
ಹಾ, ಎಂತ ಮಾಡ್ಬೇಕು ನಾನು?
ಹೇಗೂ ಬಂದಾಗಿದೆಲ್ಲ, ಹೋಗ್ಬೇಡ ಮುದ್ದು.
ಸರಿ ಮುದ್ದು, ನೀನು ಹೇಳ್ರಿ, ಇಲ್ಲ ಅಂತ ಹೇಳ್ತೇನಾ? ಇಲ್ಲ ಅಲ್ಲ.
Thank you ಮುದ್ದು. ಯಾಕೆ ಮುದ್ದು ಕನ್ನಡದಲ್ಲಿ ಮಾತಾಡ್ತಾಳ?
ಅಯ್ಯೋ, ಸೌಮ್ಯ ಬಂದರೆ ನಾನು ಮರ ಭಾಷೆ ಅರ್ಥ ಅಲ್ಲ ಅವಳಿಗೆ, ಚಂದ ಗೊತ್ತಾದೆ ನಾನು ನಡಿ ಮಾತಾಡ್ತಿದ್ದು ಅಂತ.
ಅವಳು ಸಾಯಲಿ, ಅವಳ ಯಾರ ವಿಷಯ ಕೇಳು ಸುಮ್ಮನೆ.
ಎಂತ ಮುದ್ದು?
ಏನಿಲ್ಲ ಮುದ್ದು, ಊಟ ಆತಾ?
ಊಟ ಆತು. ಮತ್ತೆ ಎಂತ ಮಾಡ್ತಾಳ ನೀ? ಡ್ಯೂಟಿ ಇಟ್ಟಾ?
ಎಂತ ಹೇಳ್ದೆ, ನೈಟ್ ಡ್ಯೂಟಿ ಇಟ್ಟು.
ಹೌದಾ? ನೀ ಎಂತ ನಂಗೆ ಟೈಮೇ ಕೊಡ್ತಿಲ್ಲ. ನಂಗೆ ಮಂಗಳೂರಲ್ಲಿ ರಗಲೆ ರಗಲೆ ಅದೇ ಗೊತ್ತುಟಾ? ಹಾ, ನಿಂಗೆ ಯಾವಾಗ ನೋಡ್ರಿ ನೈಟ್ ಡ್ಯೂಟಿ, ನೈಟ್ ಮಾತಾಡಿಕೆ ಇಲ್ಲನಾ ಎಂತೆಯಾ?
ನಾ ಎಂತ ಮಾಡೋಕ್ಯಾ ಈ ಥರ ಇದ್ರೆ? ನಂಗೆ ನಾನಾಗೆ ಮಾಡ್ಕೊಂಡ ಇಲ್ಲ ಅಲ್ಲ, ನಾನು ನಿನ್ನ ಲಾಯ್ಕ್ ನೋಡಿಕೊಂಕು ಸಾಕೋಕೊಂದಲ್ಲ ಡ್ಯೂಟಿಗೆ ಬಂದದ್ನ.
ಹೌದೌದು, ಅದೊಂದು ಚಂದ ಹೇಳಿಕೊಟ್ಟೆ ನಿಂಗೆ.
ಮತ್ತೆ ಅಲ್ಲರಲ್ಲ, ನಾನು ನಿಂಗೆ ಗೊತ್ತಲೇನಾ?
ಸರಿ ಸರಿ, ಬೇರೆ ಎಂತಾರು ಹೇಳು.
ಎಂತರ ಹೇಳ್ದು ಮುದ್ದು, ಹೇಳು ನೀನೆ.
ಓರಿಯಾ, ವಿಡಿಯೋ ಕಾಲ್ ಮಾಡ.
ಏ, ಈಗ ಅಲ್ಲೇಯಾ ಮುದ್ದು, ಟೈಮ್ ಆತು.
ಟೈಮ್ ಎಂತ ಟೈಮ್ ನಿಂಗೆ? ಯಾವಾಗಲೂ ಟೈಮ್ ಅದಲ್ಲ.
ನೋಡು, ನಂಗೆ ಇದೇ ಇಷ್ಟ ಅಲ್ಲ ನೋಡು, ಜಗಳ ಮಾಡಬೇಡ, ನಂಗೆ ಟೈಮ್ ಆಯ್ತು ಡ್ಯೂಟಿ, ನಿಂಗೆ ಎಂತ ಗೊತ್ತಿಲ್ಲ ಸುಮ್ಮನೆ.
ಸಾಕಪ್ಪ, ಆರ್ಮಿಗೆ ಹೋದ ಮೇಲೆ ನೆನಪೇ ಇಲ್ಲ ಅಲ್ಲ, ಆರ್ಮಿ ಬ್ಲಡ್ ನಿಂಗೆ ತುಂಬಿ ಹೋಟಲ್ಲ. ಎಲ್ಲ ಹೇಳ್ತಿದ್ದ ಆರ್ಮಿಗೆ ಹೋದ ಮೇಲೆ ಎಲ್ಲ ಜೋರಾದ ಹಂಗೆ ಹಿಂಗೆ ಅಂತ, ನೀನು ಹಂಗೆ ಆದ.
ನೋಡು, ಎಲ್ಲವರು ನನ್ನ ಕಂಪೇರ್ ಮಾಡಬೇಡ ಮುದ್ದು, ಹೇಳ್ತಾಳೆ. ಸುಮ್ಮನೆ ಸುಮ್ಮನೆ ಜಗಳ ಮಾಡಬೇಡ. ನೀವು ಫೋನ್ ಮಾಡದೆ ಜಗಳ ಮಾಡಿಕೆನಾ? ನೋಡು, ಜಗಳ ಆದ್ರೆ ನಾವು ಮಾತಾಡ್ದೆ ಅಂತಾರ.
ಮತ್ತೆಂತ ಟೈಮ್ ಆಯ್ತು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ದು.
ಮತ್ತೆ ಟೈಮ್ ಆದ್ರೆ ಟೈಮ್ ಆಯ್ತು ಹೇಳ್ದು ಬಿಟ್ಟು ನಾ ಎಂತರ ಹೇಳು ಹೇಳು.
ನನ್ ಜೊತೆ ಮಾತಾಡ್ಯಾ?
ಅಯ್ಯೋ ದೇವರೇ, ಮಾತಾಡಿಕೊಂಡೆ ಒಳ್ಳೆಲ್ಲ ಮುದ್ದು.
ಮುದ್ದು, ಎಂತ ಮುದ್ದು, ಎಂತ ಸಾಂಬಾರು ನಿಂಗೆ?
ಅಯ್ಯೋ, ಆರ್ಮಿದಿ ಡಬ್ಬ ಸಾಂಬಾರು ಯಾವಾಗಲೂ ಅದೇ ಕೊಟ್ಟದನ್ನೇ ಕೊಡುದು, ತಿಂಬಕಾದ್ಲೆ ಆದ್ರೂ ತಿನ್ಬೋದು.
ಹೌದಾ?
ಮುದ್ದು ಮುದ್ದು, ಎಂತ ಗೊತ್ತುಟಾ?
ಎಂತ ನೇರವಾಗಿ ಹೇಳು, ರಾಗ ಬೇಡ.
ಬೊಯ್ಯಕ್ಕಾಗದನಿ.
ಇಲ್ಲ ಹೇಳು.
ನಾ ಎಂತ ಗೊತ್ತುಟಾ, ಇಲ್ಲಿ ಸಾರಿಲ್ಲ ಲಾಯ್ಕಾದ್ಲೆ, ಮಟನ್ ಸಾರು ಸ್ವಲ್ಪ ಲಾಯ್ಕಾದೆ.
ಅದಕ್ಕೆ ಅದಕ್ಕೆ ಎಂತ?
ಹಂದಿ ಫೋರ್ಕು ಕೂಡ ಲಾಯ್ಕ ಮಾಡುವೆ.
ಅದಕ್ಕೆ ಎಂತ ಮಾಡ್ಕೋ?
ಅದು ಅದೇ ತಿನ್ನಕ್ಕಾದ್ರ ನೀನು ಕೇಳಿ ತಿನ್ಬೋದು, ಇಲ್ಲರ್ ಬೇಡ ನಂಗೆ.
ಬೇಡ ತಿಮ್ಮೋದು. ಮಟನ್ ಎಂತ ಗೊತ್ತಿರಲ್ಲ, ದನದಂಗಿದ್ದು. ಮತ್ತೆ ಹಂದಿ ತಿಂದರೆ ದೇವ್ರು ನಮ್ಮ ಮಕ್ಕಳೇ ಬಾಲ್ಲೆ.
ಅಯ್ಯೋ, ಅದೆಲ್ಲ ಸುಮ್ಮನೆಯಾ.
ಸುಮ್ಮನೆ ಅಲ್ಲ, ಅದೆಲ್ಲ ನಿಜ, ಬೇಡ.
ಎಂತ ಸಾವು ಮಾಡ್ತಿ, ಹಳ್ಳಿ ಗುಗ್ಗರಿಗೆ ಮಾಡ್ದು ನೀ.
ನೋಡೋದು ಹಾ ಸಾವು ಗೀವು ಅಂತ ಬೇಡ.
ಎಂತೆ ಮುದ್ದು, ತಿನ್ಬೋದು ಬೇಡ ಕಟ್ಟಿ ಹಾಕಿಗಳೇ ನನ್ನ.
ನಾ ಏನಿನ ಗೂಡ್ಲೆ ಹಾಕಿ ಪಂಜರಲ್ಲಿ ಕೂಡಿ ಹಾಕಿದ್ದೆ.
ನಾ ಯಾಗ ಹಂಗೆ ಅಲ್ಲಿ ಪಂಜರಲ್ಲಿ ಕೂಡಿ ಹಾಕಲ್ಲ ಅಂತ?
ಅಲ್ಲ, ಹೇಳ್ದು ಸುಮ್ಮನೆ, ಹೇಳಕ್ಕಾದೆಲ್ಲ ಬೇಕಾದೆಲ್ಲ.
ಓ, ಹಂಗೆ.
ಹಂಗೇನೆ.
ನೀ ಜಗಳ ಮಾಡೋಕುದನೇ ಮಾತಾಡ್ದ ಅಂತಲ್ಲ?
ಹೌದು, ಏನೀಗ?
ಮುದ್ದು, ಪ್ಲೀಸ್, ಎಂತಾರು ಹೇಳು.
ಎಂತರ ಹೇಳೋಕುನ?
ಅದು ತಿನ್ಬೋದು ಬೇಡ, ನಾ ತಿಂಬೋಲ್ಲೆ.
ಸರಿ ಸರಿ, ತಿನ್ನು. ಅರೆ, ಯಾಗೋಲ್ ತಿನ್ಬೇಡ.
ನಂಗೆ ತುಂಡು ಬೇಡ, ಪೀಸ್ ಬೇಡ ನಂಗೆ. ನಂಗೆ ಬರೀ ಸಾರು ಮಾತ್ರ ಸಾಕು.
ಆ, ಎಂತ ಕಾಮಿಡಿ ಮಾಡ್ತಾಳ ಮುದ್ದು. ಸಾಂಬಾರ್ ತಿನ್ನ, ಪೀಸ್ ತಿಮ್ಮದಿದ್ದಾನೆ. ಊರಿಗೆ ಬಾರದ ಹೊರಗೆ ಹೋದಿಲ್ಲ, ಹಂಗೆ ಏನೋ ಗಾದೆ ಉಂಟಲ್ಲ, ಹಂಗೆ ಆತ್ ನಿನ್ನ ಕತೆ.
<laughs> ಮುದ್ದು, ನಿಂಗೆಲ್ಲ ಗೊತ್ತುಂಟಲ್ಲ.
ಸಾಕು ನಾಟಕ.
ನೋಡು, ನಿಂಗೆ ನಾನು ಆಯ್ಕಲ್ ಗಡು ಆದುಲ್ಲ ಅಲ್ಲ.
ಹಂಗೆ ಹೇಳ್ತೇನ. ಏನಿಲ್ಲಿಯ, ಯಾರ್ದು ಕಾಲ್ ಬಾತಾಡ ಮುದ್ದು?
ಯಾರ್ದು ಮುದ್ದು?
ನೋಡ್ನೆ ಒಮ್ಮೆ, ಅಮ್ಮಂದಿಯೇ ಮುದ್ದು.
ಏ, ಕಾನ್ಫರೆನ್ಸ್ ಹಾಕು, ಕಾನ್ಫರೆನ್ಸ್ ಹಾಕು. ತೆಗಿಯ ಮುದ್ದು, ಏನಾರು ಹೇಳ್ರೆ.
ಕಾನ್ಫರೆನ್ಸ್ ಅಲ್ಲ, ಸುಮ್ಮನೆ ತೆಗೆದ್ರೆ ಫೋನ್. ಏನು ಹೇಳಿದಿಲ್ಲ ಅಮ್ಮ.
ಆಗ ಅಮ್ಮ ಏನು ಹೇಳ್ದ?
ಮಾಡಿಕೊಂಡಿದ್ದ, ಮನೆಗೆ ಬಾ ಮನೆಗೆ ಬಾ ಅಂತ.
ಮುದ್ದು, ಕಾಲ್ ತೆಗಿ, ಅಮ್ಮ ಎಲ್ಲರೂ ಒಪ್ಪಿರೆ.
ಕನ್ಸ್ಕೊಂಬೇಡ.
ಇಲ್ಲ, ನಮ್ಮ ಒಪ್ಪಿರಲ್ಲ ಆಯ್ಕಲ್ಲ ಮುದ್ದು, ಚಾನ್ಸ್ ನಮ್ಮ.
ನೀ ಒಬ್ಬ ಆಸೆ ಬುರ್ಕ, ಆಸೆ ಮಾಡ್ಕೊಂಡೇ ಇರು.
ಹಂಗಲ್ಲೇ ಮುದ್ದು, ನಾವು ಓಡಿ ಹೋದ್ ಚಂದನ ಹೇಳು? ಹಾ, ಹಂಗೆಲ್ಲ ಮಾಡಿಕ್ಕಾಗದಂತಲ್ಲ. ನಿಮ್ಮ ಮಂಗಳೂರು ಬಂದು ಕೆಲಸಕ್ಕೆ ಸೇರ್ಕೊಂಡು ಓಡಿ ಹೋದ್ ಲಾಯ್ಕಲ್ಲ, ಅದೆಲ್ಲ ಹೇಸಿಗೆ ಗೊತ್ತುಟಾ? ಅಮ್ಮನಕ್ಕೆಲ್ಲ ಬೇಜಾರದು.
ಈಗ ಮಾಡ್ದಂಗಾರ ನಾ ಒಳ್ಳೆ ಕೆಲಸನಾ?
ಈಗ ಮಾಡಿದ ಸಹ ನೀ ಕೆಟ್ಟ ಕೆಲಸನೇ. ನಾ ಹೇಳಿದ್ದೆಲ್ಲ ಮನೆ ಬಿಟ್ಟು ಬರಬೇಡ ಅಂತ.
ಹೌದೌದು, ನೀ ಹೇಳಿ ಈಗ ಮನೆ ಬಿಟ್ಟು ಬರಬೇಡ ಅಂತ. ಇಲ್ಲ, ನಾನು ಮದುವೆ ಮಾಡಿ ಕೊಟ್ಟು ಕಳ್ಸಿ, ನೀ ಎಂತ ಮಾಡೀಗ?
ಅದು ಹೌದು, ಆದ್ರೆ ಹೆಂಗಾರು ಕನ್ವಿನ್ಸ್ ಮಾಡಕ.
ಕನ್ವಿನ್ಸ್ ಮಾಡಿಕೆ ನನ್ನ ಅಮ್ಮನ ಒಪ್ಪುದು? ನನ್ನ ಅಮ್ಮನ ಬಗ್ಗೆ ನಿಂಗೆ ಗೊತ್ತಲೇನಾ?
ಹೌದು ಮುದ್ದು, ಆದ್ರೂ ಸಹ.
ಸುಮ್ಮನೆ ಇರು ಮುದ್ದೊಮ್ಮೆ.
ಎಂತೆ ಮುದ್ದು ಹಂಗೆಲ್ಲ ಹೇಳುದು?
ಎಂತ ಎಂತ ಅಂದ್ರೆ ನಂಗೆ ಕಿರಿಕಿರಿ ಮಾಡಬೇಡ ಮುದ್ದು.
ಮುದ್ದು, ತಮ್ಮನೊಟ್ಟಿಗೆ ಮಾತಾಡ್ದನ?
ಹಾ, ತಮ್ಮಂಟಿ ಮಾತಾಡಿದೆ. ಅಷ್ಟಕ್ಕ ನಮ್ಮ ಫೋನ್ ಹೇಳ್ಕೊಂಡು, ಮಗ ಮಾತಾಡು ಮಗ, ಬಾ ಮಗ ಮನೆಗೆ ಬಾ ಮಗ, ನೆನ್ಪಾದೀಗ ಮಗ.
ಹಂಗೆಲ್ಲ ಹೇಳ್ದ ನಮ್ಮ?
ಹ್ಞೂ, ಹಂಗೆಲ್ಲ ಹೇಳ್ದ. ಅಮ್ಮಂಗೆ ಪಾಪ ಬೇಜಾರಾಗ್ತದೆ, ಎಂತ ಮಾಡ್ದು?
ಮುದ್ದು, ಅಮ್ಮಂಗೆ ಕಾಲ್ ಮಾಡಿ ಮುದ್ದು, ಪಾಪ ಅಲ್ಲಯ್ಯ, ಬೇಜಾರು ಮಾಡ್ಕೊಂಡಿರುವ. ಎಷ್ಟಾರು ನಿನ್ನ ಹೊತ್ತು ಎತ್ತು ಸಾಕಲ್ಲಲ್ಲ.
ಸಾಕಪ್ಪ, ಸಾಕು ಸಾಕು ಸಾಕು, ಮಾತಾಡಬೇಡ ಹಂಗೆಲ್ಲ.
ಯಾಕೆ ಹಂಗೆಲ್ಲ ಮಾತಾಡೋದು ಬೇಡ?
ಆಮೇಲೆ ನಂಗೆ ಬೇಜಾರಾಗಿ ಆಮೇಲೆ ನಮ್ಮ ಮನೆಗೆ ಹೋಗಿ ಆಮೇಲೆ ನನ್ನ ಮದುವೆ ಮಾಡಿ ಕಳ್ಸಿದ್ರೆ ನಿಂಗೆ ಒಳ್ಳೇದದೆಲ್ಲ.
ಅಲ್ಲ, ಹಂಗಲ್ಲಯ್ಯ, ಮಾತಾಡ್ಕೊಂಡಿರು, ಖುಷಿ ಆಗಲಿ. ಓಕೆ.
ಎಂತ ಸಾವನ ಖುಷಿ ಅದು.
ಮಾತಾಡಿಯ ಮುದ್ದು, ಪ್ಲೀಸ್.
ನೋಡ್ಬೋದು, ನೀ ನಂಗೆ ಫೋರ್ಸ್ ಮಾಡಬೇಡ, ಟೈಮ್ ಬಾಕ ನಾನೇ ಮಾತಾಡ್ನೆ.
ಅದಕ್ಕೆ ಟೈಮ್ ಬೇಕಾ ಮುದ್ದು?
ಮುದ್ದು, ನಿಂಗೆ ಡ್ಯೂಟಿ ಇಲ್ಲ, ಸುಮ್ಮನೆ ಡ್ಯೂಟಿಗೆ ಹೋಗಿ, ಬಾಯ್.
ಏ ಮುದ್ದು, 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 ಎಂತೆಯಾ?
ಅದೆಂತ ಎಷ್ಟೊತ್ತಡ ಅದನ್ನೇ ಕಿರಿಕಿರಿ ಮಾಡ್ಕೊಂಡಿರ್, ನಂಗೆ ಅದೆಲ್ಲ ಇಷ್ಟ ಆದುವೆ.
ಏ ಪ್ಲೀಸ್ ಮುದ್ದು, ಅದು ಸರಿ, ಅದು ಹೇಳ್ದಲೆ ಸರಿ ಆಗುದು, ಹೇಳ್ದಲೆ ಇನ್ನು ಹೇಳ್ದಲೆ.
ಸರಿ ಮುದ್ದು. ಮುದ್ದು, ಲವ್ you ಮುದ್ದು.
ಲವ್ you two ಮುದ್ದು.
ಮುದ್ದು, ಕಿಸ್ ಕೊಡ್ಲೇನಾ?
ಮ್ವಾ.
ಎಂತ ಆತೀಯಾ?
ಏನಿಲ್ಲ.
ನೀವು ಕೊಡ್ತಿಲ್ಲ?
ನಾ ಕೊಡ್ಲೆ, ನನ್ನ ಕಿಸ್ಸಿಗೆ ತುಂಬಾ ಡಿಮಾಂಡ್ ಉಂಟು.
ಸಾಕಪ್ಪ, ಕೊಟ್ಟರೇನಾದುಲೆ.
ಸರಿ ಸರಿ.
ಸರಿ ಮುದ್ದು, bye bye, take care, miss you.
Miss you lot ಮುದ್ದು, ಮಿಸ್ you ಮುದ್ದು.
ಅಯ್ಯೋ, ಕೂಗಬೇಡ, ನಾ ಫೋನ್ ಕಟ್ ಮಾಡಿ ಕಾಕ ನೀ ಕೂಗುದು ಬೇಡ, ಹಂಗೆಲ್ಲ ಮಾಡಬೇಡ ಪ್ಲೀಸ್, ನಂಗೆ ಬೇಜಾರಾದೆ ಮತ್ತೆ.
ಸರಿ ಮುದ್ದು.
ಆಮೇಲೆ ಡ್ಯೂಟಿ ಇಲ್ಲಲ್ಲ, ಅದೇ ನೆನಪಾದೆ ಮುದ್ದು.
ಆಯ್ತು ಮುದ್ದು, ಓಕೆ, ಬಾಯ್, ಟೇಕ್ ಕೇರ್.